ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟು ಬೆಂಬಲ ಇರಲಿ ಅಂತ ಕೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ರಿಟರ್ನಿಂಗ್ ಸಬ್ಸ್ಕ್ರೈಬರ್ ಇದ್ದೀರಾ, ಹಾಗೆ ಯಾರೆಲ್ಲ ಈ ವಿಡಿಯೋ ಮೂಲಕ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you, thank you and welcome ಅಂತ ಹೇಳ್ತೀನಿ. ಯಾರಿಗೆ ತಾನೇ ಇಷ್ಟ ಇಲ್ಲ ಫೇಸು ಯಾವಾಗಲೂ ಗ್ಲಾಸಿ ಆಗಿರಬೇಕು, dark spot ಇರಬಾರ್ದು, ಟ್ಯಾನ್ ರಿಮೂವ್ ಆಗಬೇಕು ಫೇಸಲ್ಲಿರೋದು ಎಲ್ರಿಗೂ ಕೂಡ ತುಂಬ ಇಷ್ಟ ಇರುತ್ತೆ. ತುಂಬ ಜನಕ್ಕೆ ಪಿಂಪಲ್ ಸಮಸ್ಯೆ ಕೂಡ ಕಾಡ್ತಾ ಇರುತ್ತೆ. ಅಂಥವ್ರು ಈ remedy ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡ್ತಾ ಇರುವಂತಹ ಹೋಮ್ ಮೇಡ್ remedy ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಮಸ್ಟ್ ಆ್ಯಂಡ್ should ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಟೆನ್ ಡೇಸ್ ಚಾಲೆಂಜ್ ಆಗಿ ತಗೊಳ್ಳಿ, ರಿಸಲ್ಟ್ನ ನೀವೇ ನೋಡ್ತೀರಾ ಅಂತ ಹೇಳ್ತೀನಿ. ಸ್ಕಿಪ್ ಮಾಡ್ದಲೇ ನೋಡಿ, ಅರ್ಥ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು ಫೇರ್ನೆಸ್ ಕೂಡ ಕೊಡುತ್ತೆ, ಸ್ಕ್ರಬ್ ಆಗಿ ಕೂಡ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಹಾಗಾಗಿ ಅಕ್ಕಿ ಹಿಟ್ಟಲ್ಲಿ ತುಂಬಾ ಬೆನಿಫಿಟ್ ಇದೆ. ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಳಿ. ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮೊದಲಿಗೆ ತಗೊಳ್ಳಿ ಅಂತ ಹೇಳ್ತೀನಿ. ಕ್ವಾಂಟಿಟಿ ಡಿಪೆಂಡ್ ಅಪ್ you ಆಗುತ್ತೆ, ಯಾಕಂದರೆ ನೀವು ಬರೀ ಫೇಸಿಗೆ ಅಪ್ಲೈ ಮಾಡೋದಾದರೆ ಜಸ್ಟ್ ಟೂ ಟೇಬಲ್ ಸ್ಪೂನಷ್ಟು ಸಾಕು ಆಗುತ್ತೆ. ಬಟ್ ನೀವು ಬೇರೆ ಕಡೆ ಎಲ್ಲ ನೆಕ್ಕಿಗೆ, ಹ್ಯಾಂಡ್ಸಿಗೆಲ್ಲ ಪ್ಯಾಕ್ ಹಾಕೋದಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ತ್ರೀ ಟೂ ಇರೋದನ್ನು ತ್ರೀ ಟೇಬಲ್ ಸ್ಪೂನಷ್ಟು ತಗೊಳ್ಳಿ, ನೋಡಿ ತಗೊಳ್ಳಿ ಅಂತ ಹೇಳ್ತೀನಿ. ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡ್ಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಫಿಯಲ್ಲಿ ಕೆಫೆನ್ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ಟ್ಯಾನ್ನ ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಮಾಡುತ್ತೆ, ತುಂಬ ಶೈನಿ ಆಗಿರುತ್ತೆ. ಆ್ಯಂಡ್ ಪಿಂಪಲ್ ಸಮಸ್ಯೆದಿಂದ ತುಂಬ ತುಂಬ ಬೇಜಾರಾಗಿರುತ್ತಲ್ಲ ಅಂಥವ್ರು ಮಸ್ಟ್ ಆ್ಯಂಡ್ should try ಮಾಡಿ. ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, ನಿಮ್ಮ ಸ್ಕಿನ್ನು ಫೇರ್ ಆಗುತ್ತೆ, ಗ್ಲಾಸಿ ಆಗುತ್ತೆ ಅಂತ ಹೇಳ್ತೀನಿ. ನಾನು ಹೇಗೆ ಹೇಳ್ತೀನಿ ಅದೇ ಪ್ರೋಸೆಸ್ನ ಫಾಲೋ ಮಾಡಿ ನೋಡಿ. ಖಂಡಿತವಾಗ್ಲೂ ಟೆನ್ ಡೇಸ್ ಚಾಲೆಂಜ್ ಆಗಿ ತಗೊಂಡು ಕಂಟಿನ್ಯೂಷನ್ ಆಗಿ ಮಾಡಿ ಅಂತ ಕೂಡ ನಾನು ನಿಮಗೆ ಹೇಳುವಂಥದ್ದು. ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒನ್ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರು. ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಕರ್ಡ್, ಮೊಸರು, ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಪೇಸ್ಟ್ ಆಗಬೇಕು, ಫೈನ್ ಸ್ಮೂತ್ ಪೇಸ್ಟ್ ಆಗಬೇಕು ನಮಗೆ. ಅದು ಪ್ಯಾಕ್ ಆಗಿ ಪ್ಯಾಕ್ ರೀತಿಯಲ್ಲಿ ನಮಗೆ ಬೇಕು. ಹಾಗಾಗಿ ನಿಮಗೆ one table spoon two table ಸ್ಪೂನ್ನ use ಮಾಡ್ಕೊಳ್ಳಿ ಕರ್ಣ ಅಂತ ಹೇಳ್ತೀನಿ. ಇದರಿಂದ ಕೂಡ ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಸ್ ಡೆಡ್ಸ್ ಎಲ್ಲ ರಿಮೂವ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟು ಟೂ ಟೇಬಲ್ ಸ್ಪೂನ್ ಯೂಸ್ ಮಾಡಿ, ಒನ್ ಟೇಬಲ್ ಸ್ಪೂನ್ ಅಷ್ಟು ಕಾಫಿ ಪೌಡರ್ನ ಹಾಕೊಳ್ಳಿ. ಅದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಟೂ ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕೊಂಡು ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗಿ ಅದನ್ನ ರೆಡಿ ಮಾಡ್ಕೊಳ್ಳಿ. ಇಷ್ಟನ್ನು ನೀವು ರೆಡಿ ಮಾಡ್ಕೊಂಡ್ಮೇಲೆ ಫೇಸನ್ನು ಚೆನ್ನಾಗಿ ಒಂದ್ಸತಿ ಫೇಸ್ ವಾಶಿಂದ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫೇಸ್ ವಾಶಿಂದ ಚೆನ್ನಾಗಿ ಫೇಸನ್ನು ವಾಶ್ ಮಾಡ್ಕೊಂಡ್ಮೇಲೆ ಈಗ ಏನು ನೀವು ಒಂದು ಪ್ಯಾಕನ್ನು ರೆಡಿ ಮಾಡಿದ್ದೀರಾ ಅದರಲ್ಲಿ ಸ್ವಲ್ಪ ಕ್ರೀಮನ್ನು ತಗೊಂಡು ಫೇಸಿಗೆಲ್ಲ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಸ್ಮೂತಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫಸ್ಟ್ ಸ್ಕ್ರಬ್ ರೀತಿಯಲ್ಲಿ ಯೂಸ್ ಮಾಡಿ. ಈ ಟೂ ಸ್ಟೆಪ್ಪನ್ನು ನೀವು ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ. ಚೆನ್ನಾಗಿ ನೀವು ಫಸ್ಟಿಗೆ ಆ ಸ್ಕ್ರಬ್ಬನ್ನು ಸ್ಕ್ರಬ್ ಆಗಿ ಯೂಸ್ ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಸ್ಕ್ರಬ್ ಆಗಿ ಯೂಸ್ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ನಂತರ ನೀವು ಅದೇ ಪ್ಯಾಕನ್ನು ಫುಲ್ಲು ಫೇಸಿಗೆ ಅಪ್ಲೈ ಮಾಡಿ. ಚೆನ್ನಾಗಿ ತಿಕ್ಕಾಗಿ ಫೇಸ್ ಫುಲ್ ಅಪ್ಲೈ ಮಾಡಿಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಡಿ. ನಂತರ ಚೆನ್ನಾಗಿ ಒಂದು ಕೋಲ್ಡ್ ವಾಟರಲ್ಲಿ, ವಾರ್ಮ್ ವಾಟರಲ್ಲಿ ಫೇಸನ್ನು ವಾಶ್ ಮಾಡಿ ನಂತರ ನೀವು ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ಸ್ಕಿನ್ನನ್ನು ನೋಡ್ಕೊಳ್ಳಿ, ಡಿಫ್ರೆನ್ಸಿಯೇಷನ್ ಖಂಡಿತವಾಗ್ಲೂ ಆಗಲೇ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಮಿಸ್ ಮಾಡ್ದಲೇ ಟ್ರೈ ಮಾಡಿ. ಹಾಗೆ ಆಯಿಲ್ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಇರೋರು ಏನು ಮಾಡಿ ಅಂದರೆ ಈ ತ್ರೀ ಇಂಗ್ರೀಡಿಯೆಂಟ್ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದು ಕೂಡ ಹೋಮಲ್ಲೇ, ನಿಮ್ಮ ಮನೆಯಲ್ಲೇ, ಅಡುಗೆ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟು ಕಡಲೆ ಹಿಟ್ಟು. ಒಂದು ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಆ್ಯಡ್ ಆನ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಿ, ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಆಯಿಲ್ ಮತ್ತು ಕಾಂಬಿನೇಷನ್ ಸ್ಕಿನ್ ಅವರಿಗೆ ಟೆನ್ ಡೇಸ್ ಚಾಲೆಂಜ್ ಆಗಿ ತಗೊಂಡು ಅಪ್ಲೈ ಮಾಡಿ ನೋಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ tan ರಿಮೂವ್ ಆಗುತ್ತೆ. ಹಾಗೆ ಪಿಂಪಲ್ಸ್ ಆ್ಯಂಡ್ ಪಿಂಪಲ್ಸ್ ಮಾರ್ಕ್ಸ್ ಕೂಡ ಕಡಿಮೆ ಆಗುತ್ತೆ. ಹೀಗೆ ಕಂಟಿನ್ಯೂಷನ್ ಆಗಿ ಮಾಡಿ. ಹೋಮ್ ರೇಟ್ remedy, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ ಅಂತ ಕೂಡ ಹೇಳ್ತೀನಿ. ಒಂದ್ಸತಿ ಟ್ರೈ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೂಡ ಹೇಳ್ತೀನಿ. ಇಂಥದ್ದೇ ನಿಮಗೆ ರೆಮಿಡೀಸು ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತೀನಿ. Thank you for watching my video. Thank you so much.